ವೆಂಡರ್ಸ್ ಆಗಲಿ, ನಮ್ಮದು ಆಟೋ ಡ್ರೈವರ್ ಆಗಲಿ, ಬಸ್ ಡ್ರೈವರ್ ಆಗಲಿ, ಇವರದ್ದು ಕೂಡ ನಮಗೆ ಡಿಸಿಪ್ಲಿನ್ದು ಸಹಾಯ ಆಗಬೇಕು ಇದರಲ್ಲಿ. ಈಗಾಗಲೇ ನಾವೀಗ ಪಟ್ಟಿ ಮಾಡ್ತಾ ಇದ್ವಿ, ನಮ್ಮ ಸಿಟಿನಲ್ಲಿ ಎಷ್ಟು ಕಡೆ ಬೇಸ್ಮೆಂಟ್ನಲ್ಲಿ ಪಾರ್ಕಿಂಗ್ಗೆ ಅವಕಾಶ ಇದೆ, ಆದರೆ ಅದನ್ನು ಅವರು ಬಳಸ್ತಾ ಇಲ್ಲ. ಬರೋ ದಿನಗಳಲ್ಲಿ ನಾವು ಅವರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ ಕಿ ನಿಮ್ಮದು ಆ ಶಾಪಿಂಗ್ ಕಾಂಪ್ಲೆಕ್ಸ್ ಇದ್ರೆ ಆ ಅಂಗಡಿದವರು ಕಡ್ಡಾಯವಾಗಿ ಅವರ ಬೇಸ್ಮೆಂಟ್ನಲ್ಲಿ ಮಾಡಬೇಕು, ಅವರು ರೋಡ್ ಮೇಲೆ ಮಾಡಬಾರ್ದು. ಮುಂಚೆ ನಾವು ಸ್ಕೂಲ್ ಅಥಾರಿಟೀಸ್ಗೆ ರಿಕ್ವೆಸ್ಟ್ ಮಾಡಿದ್ವಿ, ಅದೇ ಥರ ಈಗ ನಾವು ಮಾಲ್ ಅಥಾರಿಟೀಸ್ಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಅವರು ಒಪ್ಕೊಂಡಿಲ್ಲ ಅಂದರೆ then will have to go ahead with the fine. ಅದು ಒಂದು ವಿಚಾರ ಇದೆ. ಎರಡನೇದು, ನಾವೀಗ ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲಿ ಒಂದು ವೈಟ್ ಪೇವರ್ ಮಾರ್ಕಿಂಗ್ ಮಾಡ್ತೀವಿ. ಸೊ ಯಾರು ಪಾರ್ಕಿಂಗ್ ಮಾಡಬೇಕಾದ್ರೆ ಅಥವಾ ತರಕಾರಿ ಮಾರಾಟ ಮಾಡಬೇಕು ಅಂದ್ರೆ, ಹಣ್ಣು ಮಾರಾಟ ಮಾಡಬೇಕು ಅಂದ್ರೆ ವೈಟ್ ಲೈನ್ ಒಳಗಡೆನೆ ಅವರು ಇರಬೇಕು. ದರ್ಬಾರ್ ಗಲ್ಲಿನಲ್ಲಿ ನಮ್ಮವರು ಈಗ ಲಾಸ್ಟ್ 2-3 ದಿನದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ, ಸ್ವಲ್ಪ ಡಿಸಿಪ್ಲಿನ್ ಬಂದಿದೆ. ಅಂಗಡಿದವರು ಏನ್ ಮಾಡ್ತಾ ಇದ್ರೆ, ಅವನು ಒಂದ್ ಶೇಡ್ ಮುಂದೆ ಹಾಕ್ತಾನೆ, ಮತ್ತೆ ಒಂದ್ ಅಡಿ ಮುಂದೆ ಬರ್ತಾನೆ. ಸೊ ಈಗ ಫೋಟೋ ಇಟ್ಕೋತಾ ಇದ್ದೀವಿ ನಾವು. ಯಾವ ದಿನ ಅದು ಎನ್ಕ್ರೋಚ್ಮೆಂಟ್ ನಾವು ರಿಮೂವ್ ಮಾಡ್ತಾ ಇದ್ವಿ, ಒಂದು ಡೇಟ್ ಟೈಮ್ ಜೊತೆಗೆ ಒಂದು ಫೋಟೋ ಇಟ್ಕೋತಾ ಇದ್ದೀವಿ ನಾವು. ಮುಂದಿನ ದಿನ ಅಲ್ಲಿ ಹೋಗಿದ್ಮೇಲೆ ಫೋಟೋ ನೋಡ್ತೀವಿ ನಾವು, ಇದು ಮುಂಚೆ ಇತ್ತು ಇರಲಿಲ್ಲ ಅಂತ. ಅಂಡ್ ಆ ಎನ್ಕ್ರೋಚ್ಮೆಂಟ್ ಮೇಲೆ ಕೂಡ ನಾವು ಕ್ರಮ ತಗೋತಾ ಇದ್ದೀವಿ. ಪ್ರಾಬ್ಲಮ್ ಏನಾಗ್ತಾ ಇದೆ, ಇವತ್ತು ನಾವು ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡ್ತೀವಿ, ನಾಳೆ ಮತ್ತೆ ಅವರು ಅಲ್ಲಿ ಸೇಮ್ ಕೆಲಸ ಶುರು ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ನಮಗೆ ಜನರದ್ದು ಕೂಡ ಸಹಾಯ ಬೇಕಾಗಿದೆ.
ಸರ್, ಸೇಮ್ ಗಣಪತಿ ಗಲ್ಲಿमध्ये सुद्धा ते फळवाले तसंच करतात.
ಹೌದು. ಸೊ ಅದರಲ್ಲಿ ನಾವು ಈಗ ಏನ್ ಹೇಳ್ತಾ ಇದ್ದೀವಿ ಅಂದ್ರೆ, ಕಾರ್ಪೊರೇಷನ್ಗೆ ರಿಕ್ವೆಸ್ಟ್ ಮಾಡ್ತೀವಿ ಅಥವಾ ಟ್ರೇಡರ್ ಯೂನಿಯನ್ಸ್ಗೆ ರಿಕ್ವೆಸ್ಟ್ ಮಾಡ್ತೀವಿ.
ಹೆಚ್ಚಿನ ಸುದ್ದಿಗಳಿಗಾಗಿ TV24 ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾವು ಮಾಡುವ ಎಲ್ಲಾ ಸುದ್ದಿಗಳು ನೇರವಾಗಿ ನಿಮ್ಮ ಮೊಬೈಲ್ಗೆ.